ಇವತ್ತು uttarakannada ಜಿಲ್ಲೆಗೆ ಎರಡನೇ ಬಾರಿಗೆ 40 ವರ್ಷದ ಬಳಿಕ ಪ್ರಧಾನಿಯಾದ ನಂತರ ಎರಡನೇ ಬಾರಿಗೆ ನಮ್ಮ ಶಿರಸಿ ಊರಿಗೆ ತಾಲೂಕಿಗೆ ಬಂದಿದ್ದಾರೆ. ಭಾಳ ಖುಷಿಯಾಗಿರುವಂಥದ್ದು. ತುಂಬ ಜನ ಜಿಲ್ಲೆಯಿಂದ, ಬೇರೆ ಜಿಲ್ಲೆಯಿಂದ ಎಲ್ಲರೂ ಕೂಡ ತುಂಬ ಜನ ಈ ಒಂದು ಶಿರಸಿ ಮಾರಿಕಾಂಬ ಒಂದು ಕ್ರೀಡಾಂಗಣದಲ್ಲಿ ನೋಡಿದರೆ ತುಂಬ ಒಂದು ಸಂತೋಷದ ವಾತಾವರಣ. uttarakannada ಜಿಲ್ಲೆಯ ಅಭ್ಯರ್ಥಿಯಾದಂಥ ಸನ್ಮಾನ್ಯ ಶ್ರೀ ವಿಶ್ವೇಶ್ವರ ಹೆಗಡೆ kageri ಸರ್ ಅವರ ಈ ಒಂದು ಇವತ್ತು ಭಾರತೀಯ ಜನತಾ ಪಾರ್ಟಿಯಿಂದ ಅವರು MP ಒಂದು election ನಿಂತಿರುವುದರಿಂದ ಮೋದಿಜಿಯವರು ಅವರ ಪ್ರಚಾರಕ್ಕೆ ಬಂದು ನಮ್ಮನ್ನೆಲ್ಲವನ್ನು ಉದ್ದೇಶಿಸಿ ಒಳ್ಳೆಯ ಸಂದೇಶವನ್ನು ಕೊಟ್ಟಿದ್ದಾರೆ. ಈ ಎಲ್ಲ ಕಾಂಗ್ರೆಸ್ಸಿನ ಗ್ಯಾರಂಟಿಗಳು ಇದರಲ್ಲಿ ನುಚ್ಚು ನೂರು ಹಾಕೊಂಡು ಹೋಗ್ತದೆ. ಯಾಕಂದರೆ ಮೋದಿಜಿಯವರೇ ಗ್ಯಾರಂಟಿ ನಮಗೆ, ಅವರ ಮಾತುಗಳೇ ನಮ್ಗೆ ಗ್ಯಾರಂಟಿ. ಇವತ್ತು ಅವರನ್ನು ನೋಡ್ತಾ ಇದ್ದರೆ ಎಷ್ಟು ಡೀಪಾಗಿ ಜನರ ಜೊತೆಗೆ ಅವರು ಇದ್ದಾರೆ ಅನ್ನೋದು ಇವತ್ತು ನಮಗೆ ಗೊತ್ತಾಗ್ತಾ ಇತ್ತು. ಯಾಕಂದರೆ ಅವರು ಅಯೋಧ್ಯೆಯಲ್ಲಿ ರಾಮ ಮಂದಿರ ಹಿಡಿದು ಎಲ್ಲಿಯೂ ತಾನು ಅಂತ ಹೇಳಿಲ್ಲ ಅವರು. ಜನರ ಒಂದು ಆಶೀರ್ವಾದ, ಜನರ ಓಟಿಂದ ಇದೆಲ್ಲ ಮಾಡ್ಲಿಕ್ಕೆ ನನ್ನಿಂದ ಸಾಧ್ಯ ಆಯಿತು ಅಂತ ಅನ್ನೋದೇನು ಮಾತಿದೆ ಅಲ್ಲ, ನಿಜವಾಗ್ಲೂ ಈ ಮಾತು ಒಬ್ಬ ನಾಯಕ ಅಂದರೆ ಅದು ದೇಶದ ಇಡೀ ನಮ್ಮ ಬೇರೆ ದೇಶರು ಮೆಚ್ಕೊಳ್ಳುವಂಥ ಒಬ್ಬರೇ ಒಬ್ಬರು ನಾಯಕ ಅಂದರೆ ಒಬ್ಬರು ನರೇಂದ್ರ ಮೋದಿಜಿಯವರು ಅಂತ ಹೇಳಲಿಕ್ಕೆ ಇಷ್ಟಪಟ್ಟು ಒಳ್ಳೆಯ ವಾತಾವರಣ ಇದೆ. uttarakannada ಜಿಲ್ಲೆಯಿಂದ ವಿಶ್ವೇಶ್ವರ ಹೆಗಡೆ kageri ಸರ್ ಅವರನ್ನು ನಾವೆಲ್ಲ ಪದಾಧಿಕಾರಿಗಳು, ಕಾರ್ಯಕರ್ತರು, ಒಳ್ಳೆಯ ಜನತೆ ಅವರನ್ನು ಆರಿಸಿ ನಾವು ದೇಶದ ಒಂದು ಸೇವೆಗೆ ಮೋದಿಜಿಯವರ ಒಂದು ಕೈ ಬಲಪಡಿಸಲಿಕ್ಕೆ, ಅವರ ಬೆನ್ನೆಲುಬಾಗಿ ನಿಂತ್ಕೊಳ್ಳಿಕ್ಕೆ ಹಾಗೂ ನಮ್ಮ ಒಂದು uttarakannada ಜಿಲ್ಲೆ ಅಭಿವೃದ್ಧಿ ದೃಷ್ಟಿಯಿಂದ ಅವರನ್ನು ಗೆಲ್ಲಿಸೋದು ಅಂತ ಮಾಡಿ ನಮ್ಮ ಅಭಿವೃದ್ಧಿ ಕೂಡ ನಾವು ಮಾಡಿಸ್ಕೊಳ್ತೀವಿ ಅಂತ ಈ ಟೈಮ್ನಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
Shreeprabha ಮೀಡಿಯಾವನ್ನ ಸಬ್ಸ್ಕ್ರೈಬ್ ಮಾಡಿ.